ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಅಕ್ಷತಾ. ಇವತ್ತು ಮಕರ ಸಂಕ್ರಾಂತಿ ಹಬ್ಬದ ದಿನ ನಾವು ಒಂದು ಸ್ವಲ್ಪ ಜನ ಎಲ್ಲರೂ ಒಟ್ಟು ಮಾಡ್ಕೊಂಡು ಫಸ್ಟ್ ಟೈಮು ಪಾದಯಾತ್ರೆಯನ್ನು ಮಾಡಿಕೊಂಡು ಮಂದಾರ್ತಿ ದೇವಸ್ಥಾನಕ್ಕೆ ಹೋಗುವ ಅಂತೇಳಿ ಹೇಳಿ ಸಂಕಲ್ಪ ಮಾಡ್ಕೊಂಡು ನಾವು ಇವತ್ತು ಮಂದಾರ್ತಿ ದೇವಸ್ಥಾನಕ್ಕೆ ನಡ್ಕೊಂಡು ಹೋಗ್ತಾ ಇದ್ದೇವೆ. ನಾನು, ನನ್ನಮ್ಮ, ನನ್ನ ತಂಗಿ ಮತ್ತು ನಂದು ಕಸಿನ್ಸ್ ಎಲ್ಲ ಅಲ್ಲಿ ಮೀಟ್ ಆಗ್ತಿದ್ರು. ಕಸಿನ್ ಒಬ್ಬ ಇದ್ದಾನೆ ಮತ್ತು ಅಮ್ಮನ ಕಸಿನ್ಸು ಒಂದಿಬ್ಬರು ಇರ್ಬೋದು, ಗೊತ್ತಿಲ್ಲ ನಮಗೂ ಯಾರೆಲ್ಲ ಇದ್ರು ಅಂತೇಳಿ ಹೇಳಿ. ನಾವೆಲ್ಲ ನಡ್ಕೊಂಡು ಹೋಗಪ್ಪ ಅಂತೇಳಿ ಹೇಳಿ ಮೊನ್ನೆ ನಿನ್ನೆ ಪ್ಲ್ಯಾನ್ ಮಾಡಿ ಇವತ್ತು ಹೊರಟಿದ್ದೇವೆ. ಅವರು ಸುಮಾರು ಟೈಮಿಂದನೂ ಪಾದಯಾತ್ರೆ ಮಾಡ್ತಿದ್ರು. ಈ ದಿನ ಅಂದರೆ ಮಕರ ಸಂಕ್ರಾಂತಿ ದಿನ ಅವರು ಪಾದಯಾತ್ರೆ ಮಾಡ್ತಾಯಿದ್ರು. ಬಟ್ ನಮ್ಮದು ಈ ಸಲ ಫಸ್ಟ್ ಪಾದಯಾತ್ರೆ. ಹೆಂಗಾಯ್ತು ಏನೋ ಗೊತ್ತಿಲ್ಲ ನಮಗೂ. ಕಾಲಂಗೆ ನೆಡೆದು ಅಭ್ಯಾಸ ತುಂಬ ಕಮ್ಮಿ ಆಯಿತು. ಆದರೂ ದೇವ್ರ ಮೇಲೆ ಒಂದು ಭಾರ ಹಾಕಿ ನಮ್ಮ ಕೈಲಿ ಆಗುತ್ತೆ ಅಂತೇಳಿ ಹೇಳಿ ನಾವು ಪ್ರಯತ್ನ ಮಾಡುವ ಅಂತೇಳಿ ಹೇಳಿ ಹೊರಟಿದ್ದೇವೆ. ಇನ್ನೂ ಎಲ್ಲ ದೇವ್ರಿಗೆ ಬಿಟ್ಟದ್ದು. ನಮಗಂತೂ ಒಬ್ರಿಗೂ ನಡೆದ ಅಭ್ಯಾಸ ಇಲ್ಲ. ನನ್ನ ಅಮ್ಮ ಒಂಚೂರು ನೆಡುವರಂದ್ರು ಅವ್ರ ಕಾಲು ನೋವು, ಎಂತ ಮಾಡ್ತಾ ಗೊತ್ತಿಲ್ಲ. ಮಾತ್ರ ನಾವು ಹೋಗ್ತೇವೆ, ಎಂತ ಮಾಡಿ ಆದರೂ ಹೋಗ್ತೇವೆ ಅಂತ. ಅಲ್ಲಿ ಇಲ್ಲಿ ಕೂತ್ಕೊಂಡಾದ್ರೂ ಅಡ್ಡಿಲ್ಲ, ಹೋಗ್ತೇವೆ. ಇದಿನ್ನೂ ಬೆಳಿಗ್ಗೆ ಬೆಳಗ್ಗಿನ ಜಾವ ನೀವು ನೋಡ್ತಿರ್ಬೋದು, ಫುಲ್ಲು ಕಪ್ಪಿದೆ ಇಲ್ಲೆಲ್ಲ. ನಾನೆಂತ ಎಣಿಸಿದೆ, ನಮ್ಮದು ಸಿಂಗರ್ ಮನೆಯಲ್ಲಿ ಒಂದು ಸಿಂಗರ್ ಹೂವಿನ ಕೊನೆ ಆಯಿತು, ಅದನ್ನು ಸಮೇತ ಕೊಯ್ಕು ಅಂತೇಳಿ ಹೇಳಿ ಎಣಿಸ್ಕೊಂಡಿದ್ದೆ. ಇನ್ನು ಅದನ್ನು ಸಮೇತ ಕೊಯ್ಯೋಕಿತ್ತು. ನನ್ನ ತಂಗಿಯೆಲ್ಲ ಇನ್ನೂ ರೆಡಿ ಆಗ್ತಿದ್ದೆ, ನಾನು ಒಬ್ಳಿಗೆ ರೆಡಿ ಆಗಿದೆ. ನಂಗೆ ಇನ್ನೂ ಸ್ವಲ್ಪ ಮನೇಲೆಲ್ಲ ಇವತ್ತು ಹಬ್ಬ ಬೇರೆ ಅಲ್ಲ, ಬೆಳಗ್ಗೆ ಎದ್ದು ಪೂಜೆ ಎಲ್ಲ ಮುಗಿಸಿಯೇ ಹಬ್ಬ ಅಂತೇಳಿ ಹೇಳಿ. ನನ್ನ ಅಮ್ಮಂಗೂ ಅಷ್ಟೇ, ಬೆಳಿಗ್ಗೆ ದನ ಕರಿಬೇಕು. ದನ ಕರೀಲಿಲ್ಲ ಅಂದರೆ ದನಕ್ಕೆ ನಾವು ಬಪ್ಪುದು ಲೇಟ್ ಆದರೆ ದನಕ್ಕೆ ಕೆಚ್ಚಲು ನೋವು ಬರುತ್ತಲ್ಲ, ಅದಕ್ಕೆ ದನ ಎಲ್ಲ ಕರ್ಕೊಂಡು ಬೇಗ ಹೊರಡುವ ಅಂತೇಳಿ ಹೇಳಿ ಅನಿಸಿತ್ತು. ಅವ್ರದ್ದು ಸ್ವಲ್ಪ ಲೇಟ್ ಆಯಿತು. ಅವರು ಇನ್ನು 1 ಕಿಲೋಮೀಟರ್ ಅವರಿಗೊಂದು ಸ್ವಲ್ಪ ನಮಗಿಂತ ಅವ್ರು ಅಲ್ಲಿಂದ ಬರಬೇಕಿತ್ತು. ಅದಕ್ಕೆ ಅವ್ರು ಅಲ್ಲಿಂದ ಬರೋ ಟೈಮಲ್ಲಿ ನಾವು ಸ್ವಲ್ಪ ಟೈಮ್ ನಮಗೆ ಸ್ವಲ್ಪ ಜಾಸ್ತಿ ಟೈಮ್ ಸಿಕ್ಕತ್ತು. ಹಾಗಾಗಿ ನಾವು ಅವ್ರು ಬಪ್ಪು ಟೈಮಲ್ಲಿ ನಮ್ದು ಎಂತೆಂಥ ಕೆಲಸ ಇತ್ತು ಅದೆಲ್ಲ ಮುಗಿಸ್ಕೊಂಬ ಅಂತೇಳಿ ಹೇಳಿ. ಅವ್ರದ್ದು ಆಲ್ರೆಡಿ ಲೇಟ್ ಆಗಿದೆ, ಹಾಗಾಗಿ ನಮ್ಗೆ ಸ್ವಲ್ಪ ಟೈಮ್ ಜಾಸ್ತಿ ಸಿಕ್ತು. ಇಲ್ಲಾಂದರೆ ಇಲ್ಲಿಂದ ನಾವು ಅಲ್ಲಿಗೆ ನಡ್ಕೊಂಡು ಹೋಗ್ಬೇಕು, ಅವ್ರು ಅಲ್ಲಿಗೆ ಬರ್ತಾರೆ, ಅವ್ರು ಅಲ್ಲಿ ಕನೆಕ್ಟ್ ಆಗಿ ನಾವು ಒಂದು ಪ್ಲೇಸಲ್ಲಿ ಕನೆಕ್ಟ್ ಆಗಿ ನಾವು ಅಲ್ಲಿಂದ ಮುಂದೆ ಹೋಗ್ತೇವೆ, ಎಲ್ಲ ಒಟ್ಟಾಗಿ ಮುಂದೆ ಹೋಗೋದು ಅಂತೇಳಿ ಹೇಳಿ ಎನಿಸಿತು. ಒಳ್ಳೆ ರೀತಿಯಾಗಿ ಹೋಗಿ ಬಂದರೆ ಸಾಕು, ಕಾಲು ನೋವು ಆದರೆ ಎಂತ ಮಾಡೋದು ಗೊತ್ತಿಲ್ಲ. ಇದೆಂತ ಗೊತ್ತಾ, ಇದು ತೆಂಗಿನ ಮರ ಆಯಿತಾ, ಯಾರು ನೆಗೆಡ್ಬೇಡಿ, ಇದು ತೆಂಗಿನ ಮರ. ಇನ್ನು ಹೊಸ್ಲೆಲ್ಲ ಬರಿಲ್ಲ, ಖಾಲಿ ರಂಗೋಲಿ ಮಾತ್ರ ಆದದ್ದು. ನಾನು ದಿನ ಹಾಕ್ತೆ, ಇವಾಗ ಸ್ವಲ್ಪ ಗಡಿ ಬಿಡಿ ಹಂಗೆ ಹಾಕಿದೆ ಅಷ್ಟೇ.
ಏಣಿ ಜಾಗ ತಗೊಂಡು ಇದೆ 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 ಕೊಯ್. ಅಯ್ಯೋ, ಹಂಗೆ ಕೊಯ್ದಲ್ಲ ಮಾಡ್ತೀಯ, ಹಂಗೆ ಕೊಯ್ದಲ್ಲ, ಹಂಗೆ ಕೊಯ್ದಲ್ಲ, ಹಂಗೆ ಕೊಯ್ದಲ್ಲ, ಹಿಂಗೆ ಹಿಂಗೆ ಕ್ರಾಸ್ ಕೊಯ್ ಹಾಗೆ.
ಹೂವಿನ ಕೊನೆ ಸಮೇತ ಕೊಯ್ದೆ ನಾನು. ಆದರೆ ಹೂವಿನ ಕೊನೆ ಕೊಯ್ದೆ ಸಾಲ, ಅದು ಬುಡಕ್ಕೆ ನೀರು ಹಾಕೋಕೆ.
ನಂದೆಲ್ಲ ಕೆಲಸ ಮುಗಿದು ನಾವೀಗ ಪಾದಯಾತ್ರೆಗೆ ಹೊರಟಿದ್ದೇವೆ. ನನ್ನ ತಂಗಿ ಏಳು ಸ್ವಲ್ಪ ಲೇಟ್ ಆಯ್ತು, ಹಂಗಾಗಿ ಸ್ವಲ್ಪ ಲೇಟ್ ಆಯಿತು. ನನ್ನ ಅಮ್ಮ ಇನ್ನೂ ಹೊರಗೆ ಬರಲ್ಲ. ಅಮ್ಮ, ನಾವು ಹೊರಡ್ತಮ್ಮ.
ಅಮ್ಮ ಖರ್ಚು ಬಂದು.
ಎಂತ ಬೇಡ, ಬನ್ನಿ. ಆಲ್ರೆಡಿ ಲೇಟ್ ಮಾಡಿದ್ದೀರಾ ನೀವು. ಬನ್ನಿ, ಗೆದ್ದಿ ಹರ್ಕೊಂಡು ಹೋಪ. ನಾ ಕಡೆ ನಮ್ಮ ಮನೆಯಿಂದನೇ ಶುರು ಮಾಡಿದ್ದು. ನಾವೀಗ ಗೆದ್ದಿ ಗೆದ್ದಿ ಎಲ್ಲ ಹಾರ್ಕೊಂಡು ಹೋತಿತ್ತೆ ಅಂತ ಕಂತೇಳಿ ಹೇಳಿದ್ರೆ ಅವರ ಸಾಧಾರಣ ದಾಟ್ರು. ನಾವಿನ್ನೂ ನಾವು ಈಗ ಹೊರಟದಷ್ಟೇ. ನಾವು ಅದಕ್ಕೆ ಈ ಕಡೆಯಿಂದ ಹೋದರೆ ಬೇಗ ಆತ್ ಅನ್ಕೊಂಡು ಹೇಳಿ ನಾವು ಈ ಕಡೆಯಿಂದನೇ ಹೋತಿತ್ತು. ಫುಲ್ಲು ಹೆಂಗೋ ಒಂದು ರಪ ರಪ ಹೋದ್ರೆ ಸೈ. ಬನ್ನಿ ಬನ್ನಿ. ಈ ಗೆದ್ದೆ ಹಂಗೆಲ್ಲ ನಡ್ಕೊ ಬರ್ದೆ ಕೆಲವು ವರ್ಷ ಆಯಿತು. ಈಗ ಬಂದಿತ್ತು. ಇಲ್ಲೆಲ್ಲ ಬೇಲಿ ಹಾಕಿಟ್ಟಿರು. ನಮಗೆ ಎಲ್ಲಿ ಹಾಬ್ದಂತನೂ ಗೊತ್ತಾಗ್ತಾ ಇಲ್ಲ. ಆದರೂ ಎಂತೆಲ್ಲ ಮಾಡ್ಕೊಂಡು ಬಂತು ನಾವು. ಈಗ ನಾಗಂದು ಕಟ್ಟೆ ಸಮೇತ ಇತ್ತು, ಅಲ್ಲೇ ಹತ್ತಿತ್ತು. ಹಾಗಳಿಕ್ಕಿದೆಲ್ಲ ಹಿಂಗಿರಲಿಲ್ಲ, ಕಟ್ಟೆ ಸಮೇತ ಇರಲಿಲ್ಲ. ನಾವು ಇವತ್ತೇ ಕಟ್ಟಿಪ್ಪದು ಕಟ್ಟೆ ಕಟ್ಟೆ ಕಟ್ಟಿ ಎಷ್ಟು ವರ್ಷ ಆಯಿತು. ಅದನ್ನು ಕಂಡ್ರೆ ಒಂದು 5 ವರ್ಷ ಅಂತೂ ಆದಂಗಿತ್ತು. ಅದು ನೆನಪಪ್ಪ ಡ್ಯಾಮ್ ಕಣೆಗೆ ಇಲ್ಲಿ ಕಂಡ್ರೆ ಈಗ ಹಿಂಗಿತ್ತು. ಏ ರಾಮ್ ದೇವ್ರೆ ಇದು. ಆಮೇಲೆ ಡ್ಯಾಮ್ ಇದ್ದಿತ್ತಲ್ಲ, ನಂಗೆ ಹೆದರಿಕೆ ತಕ್ಕನೆ. ಬನ್ನಿ ಸ್ಪೀಡು. ಇಲ್ಲೆಲ್ಲ ಬೆಳಕಾಯ್ತು, ಸಾಧಾರಣ ತುಂಬ ಬೆಳಕಾಯ್ತು. ಅಮ್ಮ, ಇಲ್ಲಿ ಗೇಟ್ ಇತ್ತಮ್ಮ, ಯಾರ್ದು ಮನೆಗೆ ಏನೋ ಗೇಟ್ ಇತ್ತಲ್ಲ. ನಾಯಿ ಬೇರೆ ಬಂತು. ಬನ್ನಿ. ಅವಳಿದ್ದಾಳ, ಅವಳು ಆರಾಮ್ಸೆ ಬರ್ತಿದ್ದಾಳೆ ಮಾರೆ. ನಂಗೆ ಕೆಸ್ಕಾರು ಹೋಯ್ತು ಕೊಯ್ಕೊಂಡು ಅದೇ ಮೇನ್ ರೋಡ್ ಎಂಟರ್ ಆತ ಇತ್ತು. ಈ ಬೋರ್ವೆಲ್ ಸರಿ ನೀರು ಬರ್ತಿರ್ಲಿಲ್ಲ, ಆದರೂ ಒತ್ತು ನಾವೇ ನಂಗೆ ಗೊತ್ತಿಗೂ ಬರ್ತಿಲ್ಲ. ಸಣ್ಣ ಅವಳು ಆಗಲಿ.
ಸಾಕು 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 ಸಾಕು.
ಏ ನಂಗೆ ಇಲ್ಲ, ನಾ ಅಷ್ಟು ಉದ್ದವೂ ಇಲ್ಲ. ಕ್ಯಾಮರಾ ಆಫ್ ಮಾಡು.
ಅಲ್ಲಿ ಬರ್ತಾ. ವೈಟ್ ವೈಟ್ ವೈಟ್. ಕಾಲು ಉಗಿತ್ತಬ್ರ. ಸಾಕು ಸಾಕು ಬಾ. ಏಯ್, ಕಾಲು ಉಗಿತ್ ಬೇಡ ಬಾ.
ಅಮ್ಮನ ಫುಲ್ ಸಪೋರ್ಟ್ ಇತ್ತು.
ಓಲ್ ಪಿಂಕ್ ಕಲರ್ ಇತ್ತು.
ಈಗ ಯಾರು ಅಯ್ಯೋ, ನಂಗೆ ಇದು ಫೇವ್ರೇಟ್, ನಂಗೆ ಇಷ್ಟ ಆಯ್ತು.
ರಾಮ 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 ರಾಮ. ಎಸ್, ಮೊನ್ನೆ ಮೂರು ತಕ ಬಂದಿದ್ದೆ, ಇವತ್ತು ಮೂರು ತಕ.
ಪಾದಯಾತ್ರೆ, ಹೂಯಾತ್ರೆ ಎಲ್ಲ ಆಗ್ತಿತ್ತು. ಹಾಯ್ ಸನಿಹಾ.
ಹಾಯ್. ಬತ್ತಿ ಅಲ್ದ ವೀಡದಂಗೆ.
ಒಂಚೂರು ಹಿಡ್ಕೊಳಕ್ಕೆ ಒಂಚೂರು ಹಿಡ್ಕೊಂಬ.
ಕೊಡು.
ಇಲ್ಲಿ ಅವಳು ತಗ್ಗಿ ಕಣಂಗೆ.
ಹಾ, ಹೇಳ್ರ ಅಕ್ಕ.
ನಮ್ಮಮ್ಮ ಹೋರ.
ಈ ಹೆಣ್ಣು ನಮ್ಮೊಟ್ಟಿ.
ಅದೆಲ್ಲ ಬೇಡ, ಅದೆಲ್ಲ ಹೇಳ್ರ ಕಡೆ ಮರಿಗೆ.
ಇಲ್ಲ ಇಲ್ಲ, ಹೇಳ.
ನೀ ಹೇಳಿ, ಹೇಳಿ.
ಎಂತ ಹೇಳ್ತ ನಾನೀಗ?
ಇವ್ರು ಹೇಳ್ತಾಳ, ನಮ್ದು ಬ್ಯಾಗ್ ಎಲ್ಲ ಕಣ್ಕಂಡು ಯಾರೋ ಬೆಂಗಳೂರು ಗಾಡಿಯವ್ರು ಇಳ್ಕೊಂಡು ಮನೆಗೆ ಹತ್ತಿದ್ರೆ ಏನೋ ಅನ್ಕೊಂಡು ಹೇಳಿ ಎಣ್ಸ್ಕೊಂಡಳಂಬ್ರ.
ಇದು ಯಾರು ತಾವರಿ ಕಣ್ಣಂಗೆ ಕಾಣ್ತಿದ್ದಾರೆ, ಕೊಯ್ತಾ ಇದ್ದಾರೆ.
ಕಣ್ಣಂಗೆ ಕಾಣ್ತಿದ್ದಾರೆ ಯಾರೋ ತಾವರೆ ಹೂವು ಬೆಂಗಳೂರು.
ಅಲ್ಲ, ಆ ಕೊಜ್ಜಿ ಉಂಡಕ್ಕೆ ಇವ್ರೆಂತ ನಾ ಎನ್ಸ್ಕೊಂಡು ಇವರೆಲ್ಲ ಬೆಂಗಳೂರಿಂದ ಬಂದಾರ, ಅಗತ್ಯ ಬಸ್ ಬಂದಿದ್ದಷ್ಟೇ ಅಲ್ಲ. ಓ, ಇವ್ರ ಕಣ್ಣಂಗೆ ಕಾಣಲ್ಲ, ಈಗ ಹೋಗಿ ಕ್ವಾಜಿ ಉಂಡಕ್ಕೆ ಇವ್ರು ಹಾಯ್ ಮಾಡ್ರ ಮೇಲೆ ಗೊತ್ತಾಯ್ತು, ಓ ಇದು ನಮ್ದೇ ಕಡೆ.
ನಮ್ದು ವಾಕಿಂಗ್ ಎಷ್ಟು ಈಗ ಒಂಥರ ಕಾಲೆಲ್ಲ ಉರಿ ಬುಕ್ಸ್ತು, ಸುರು ಸುರು ಆತಾ ಇತ್ತು. ನನ್ನ ತಂಗಿದು ಎನರ್ಜಿ ಫುಲ್ ಡೌನ್ ಆಗಿ ಉಫ್ ಉಫ್ ಅಂಬ ಶುರು ಮಾಡಿದಾಳ. ನಾನಂತೂ ಫುಲ್ ಈ ಉಪ್ಪು ಉಪ್ಪು ನಾನು ಮನೆಯಿಂದ ತಂದದ್ದು ನಾಲ್ಕು ದಾಸವಾಳ ಹೂವು, ನನ್ನ ಪಪ್ಪ ಕೊಯ್ದು ಕೊಟ್ಟದ್ದು ಪಚ್ಚೆಕದ್ರು ಹೂವು ಮಾತ್ರ ಇದ್ದಿದ್ದ. ಇಲ್ಲಿ ಇವಾಗ ಕೆಲವು ಹೂವು ಕೊಯ್ದಿದೆ ನಾನು. ಕದ್ದದ್ದಲ್ಲ.
ಅಲ್ಲ, ಈಗ ಎರಡು ಕದ್ದದ್ದಲ್ಲ, CC camera ತೋರಿಸಿ.
ನೋ, ಕಾಂಪೌಂಡಿಂದ ಹೊರಗಿದ್ದದ್ದು ಹೂವು ಅದು ಗೌರ್ಮೆಂಟಿಗೆ ಸಲ್ಲದ್ದು, ನಮ್ಮದು ಅದು. ಅದನ್ನೆರಡು ಕೊಯ್ಕೊಂಡಿದೆ. ಅದನ್ನ ಬಿಟ್ಟರೆ ನನ್ನ ಫ್ರೆಂಡ್ ಮನೆಯಲ್ಲೇ ಅವ್ರ ಹತ್ರ ಕೇಂಡೇನೆ ಕೊಯ್ಕೊಂಡದ್ದು. ಅವ್ರು ನಂಗೆ ಇಲ್ಲ ಅಂತಿಲ್ಲ ಗೊತ್ತಾ. ಓಲ್ ಹೋಗ್ತಿರೋದು ನನ್ನ ಅಮ್ಮ ಕೃಷಿ ಮಾಡಿರೋ ಹಕ್ಕಿ ಬೇರೆ ಹಾಕ್ತಿತ್ತು, ಬಸ್ಸಲ್ಲೇ ಎಲ್ಲ ಹಾಕಿರ್ತು, ಕಾಮು ಖುಷಿ ಆಯ್ತು.
ಅಲ್ಲ ಅಲ್ಲ, ಬಸ್ಲಿ, ಚೌಂತಿಕಾಯಿ, ಅಲಸಂಡಿ, ಅಡಿಕೆ, ಮತ್ತೆ ಎಂತಿತ್ತು ಮಾರ್ರೆ, ಹೊರಸೊಪ್ಪ ಅಷ್ಟೇ, ಕಣ್ಣಿ ಬಿದ್ದದಷ್ಟೇ. ಅಕ್ಕ, ಅದೊಂದು ಎಂತ ಗಿಡಕ್ಕ?
ಅವಳು ಅಷ್ಟು ದೂರದಂಗೆ ಪುನಃ ಕಣ್ಣಿಗೆ ಬಿದ್ದೆ ಹೇಳಿಬಿಟ್ಟೆ.
ಬಳ್ಳಿ ಹಬ್ಕೋ ಇಟ್ಕೊಂಡು.
ಅಲ್ಸಂಡೆ.
ಅಲಸಂಡೆ ಅಲ್ಲ.
ಅದು ಅಲ್ಸಂಡೆ, ಅದು ಒಣಗಿತ್ತು ಇದೇನು ಅದು ಲಾಸ್ಟಿಗೆ ಇಪ್ಪುದು ಬೀಜಕ್ಕೆ, ನೆಕ್ಸ್ಟ್ ಬೀಜ ಹಾಕೋಕಿತ್ತೇನೋ.
ಅದು ನಾನು ಊರ್ಕೊಂಡೇ ಹೋಗ್ತೇನೆ.
ಊರ್ದೆ ಹೋಗಕ್ಕಾಗ್ತಿಲ್ಲ ನಾ, ಆದರೂ ತುಂಬ
ಜನ ನಮ್ಮ
ನ್ಯಾಚುರಲ್ ಬ್ಯೂಟಿ.
ನಾವು ಬರಿಗಾಲಲ್ಲಿ ನಡೆದು ನಮಗೆ ಅಭ್ಯಾಸ ತೀರಾ ಕಮ್ಮಿ. ಆದರೂ ನಾವು ಇಷ್ಟು ದೂರ ಬಂದಿದ್ದೇವೆ, ಸುಮಾರು ದೂರ ಬಂತು ಇವಾಗ ನಾವು ಮಾತಾಡ್ಕೊಂಡು ಮಾತಾಡ್ಕೊಂಡು. ಅದೇ ನಮಗೊಂದು ಖುಷಿ ವಿಷಯ. ಎಂತಕ್ಕಂದ್ರೆ ಇಷ್ಟು ದೂರ ನಡೆದದ್ದೇ ಇಲ್ಲ ಅದು ಸಮೇತ. ಓ ಹಾರಿಬಲ್ ಕೆರಿಯಾ.
ಹಾ ಓಕೆ, ನಾವು ನಿಯರ್ ಇತ್ತು ಬತ್ತ ತ್ರಪ್ಪ ಬತ್ತ.
ಏ, ನಾವು ಇಲ್ಲೇ ಇತ್ತು ಹತ್ತತ್ರ. ಈಗ ಸೂರ್ಯ ಉದಯ ಆಗ್ತಾ ಇತ್ತು. ಆದ್ರೆ ಎಂತ ಅಂದ್ರೆ ಇಲ್ಲಿ ಫುಲ್ ಮರ ಇತ್ತು, ಹಂಗಾಗಿ ಕಾಣಿಸ್ತಾ ಇಲ್ಲ. ನಂಗೊಂದು ಚೂರು ಕಾಣಿಸ್ತಾ. ಹಂಗ ಹೋಗ್ತಾ ಇದ್ರಲ್ಲ, ಅಲ್ಲಿ ಸೂರ್ಯ ಉದಯ ಆಗ್ತಿತ್ತು, ಸಣ್ಣಗೆ ತೋರ್ತಿದೆ. ಲತೀಶ್ ಕಾಲ್ ಮಾಡ್ಕೊಂಡು ಎಲ್ಲಿದ್ರಿ ನೀವು ಅನ್ಕೊಂಡು. ಏ, ನಾವು ನಿಮ್ಮನ್ನು ಕ್ಯಾಚ್ ಮಾಡಿದ್ದೇವೆ ಹತ್ತತ್ರ, ನೀ ಅದು ಖುಷಿ ಪಡ್ ಮಾರಯ್ಯ. ನಾವಿಲ್ಲ ಎಷ್ಟೆಲ್ಲ ಅಡ್ವೆಂಚರ್ಸ್ ಮಾಡ್ಕೊ ಬಂದಿತ್ತು ಗೊತ್ತಾ?
ತೋರ್ತಾ?
ಅಮ್ಮ ತೋರಾ ಈಗ ಕಾಣ, ನಾವು ಕಾಣಿಸುತ್ತ ಟಾಂಟಾಳಾಯ್. ಎಲ್ಲಿದ್ದ ಮಾರ್ರೆ? ಎಲ್ಲೂ ಇಲ್ಲ.
ಅವ್ರ
ಮೋಯೆ ಮೋಯೆ ಅಂತೆ. ಎಲ್ಲಿದ್ದ? ನಂಗೆ ಕಾಣಿಸ್ತಿಲ್ಲ. ಅಮ್ಮ ಕಾಣಿಸ್ತಿದ್ರಾ? ಏ, ಅವರು ಸತ್ತ ಮುಂದಿದ್ರ.
ಏ, ಅವರಿಬ್ರು ತೋರ್ತಿದ್ರು.
ಅವ್ರು ಹಿಂದೆ ಎತ್ಕೊಂಡ.
ಇಲ್ಲಿ ಕಾಣ್, ನಾನು ಕಾಣ್ಲತ್ತೆ ಚೆನ್ನ, ನಾನು ಕಾಣ್. ಯಾವತ್ತು ಟರ್ನಿಂಗ್ ಅಲ್ಲೆಲ್ಲ ನಿಂತ್ಕೊಂಡ.
ಟರ್ನ್ ನೀವು.
ಅದೇ ಈಗ ಒಂದು ಇನ್ನು ಅರ್ಧವೇ ದಾರಿ ಇಪ್ಪುದು ನಮಗೆ. ಇನ್ನು ಅರ್ಧ ದಾರಿ ದಾಟ್ರೆ ನಾವು ಮಂದಾರ್ತಿ ಅಮ್ಮನ ಎದುರಿರುತ್ತೆ. ಅಲ್ಲಿಗೆ ಹೋಗುದೇ ನಮ್ಮ ಗುರಿ. ನಮ್ಮ ಅಮ್ಮ ತಿರ್ಗಿ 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 ಗುರಾಯಿಸ್ತಾರ. ಬೆಳಗ್ಗೆ ಎದ್ಕೊಂಡು ಹೊರಡಿ ಅಂದ್ರೆ ಎಷ್ಟು ಲೇಟ್ ಮಾಡ್ಕತ್ತ ಅಷ್ಟು ಲೇಟ್ ಮಾಡಿರೋ. ಈಗ ತಿರ್ಗಿ ತಿರ್ಗಿ ಗುರಾಯಿಸ್ತಾರ, ನೀವು ಅಲ್ಲತ್ರಿ ಇಲ್ಲತ್ರಿ ಅನ್ಕೊಂಡು ಹೇಳಿ. ಇವಳ ಅಮ್ಮನೂ ಅಷ್ಟೇ ಫೋನ್ ಮಾಡಿ ಬತ್ತಿ ಬತ್ತಿಯಲ್ಲಿ ಓಡ್ವಾ ಓಡ್ವಾ.
ಓಡ್ಬಾ.
ಅದಕ್ಕೆ
ಈ ಅಮ್ಮನವರೆಲ್ಲ ಮಾಡೋದೇ ಇಷ್ಟೇ.
ಮಕ್ಕಳ ಮೇಲೆ ದಬ್ಬ.
ದಬ್ಬಳಿಕೆ. ಯಬ್ಬ ದೇವ್ರೆ, ನಾವು ಇಷ್ಟು
ಪಾಪದ ಮಕ್ಕಳ ನಮ್ಮಂತ ಗೊಂಬೆ ಕಣ ಮಕ್ಕಳ ಮೇಲೆ.
ಇವಳಂತ ಗೊಂಬಿ ಕಣಗಿದ್ ಮಕ್ಕಳ ಮೇಲೆಲ್ಲ ದಬ್ಬಳಿಕೆ ಮಾಡ್ತಾರಂತೆ ಅಮ್ಮನವರು.
ಅಮ್ಮ ತಾಯಿ, ದೊಡ್ಡ ಗೊಂಚಲು ಕೈ ಹಾಕು.
ದೊಡ್ಡ ಗೊಂಚಲು ಕೈಯಾಕ.
ಏ, ಮುಳ್ಳಿತ್ತಿದ್ರೆ.
ಹೌದೌದು, ಮುಳ್ಳಿರುತ್ತು.
ಮೇ ಮುಳ್ಳು ಹೇ.
ಹಾಕು. ಫುಲ್ ಆಯ್ತು.
ನೋಡಿ ಫ್ರೆಂಡ್ಸ್.
ಇಲ್ಲಿ ಮಸ್ತ್ ಸೂರ್ಯ ಅಣ್ಣ. ಓ ರಾಮ್ ರಾಮ, ಅಲ್ಲೇ ಅಲ್ಲೇ ತಿಕ್ಕ, ಅಲ್ಲೇ ತಿಕ್ಕ, ಅಲ್ಲಿ ರಪ್ಪ. ನಮ್ಮ ಲತೇಶಣ್ಣನವ್ರನ್ನ ಕನೆಕ್ಟ್ ಆಗಿದ್ದಾರೆ. ಈಗ ಅಲ್ಲಿ ಎಂತ ನಡೀತಿತ್ತಂದ್ರೆ ಚಿಕ್ಕ ಮಗ ಇಬ್ರು ಒಟ್ಟು ಸೇರ್ಕೊಂಡು ನಾವು ಬೈತಿರ್ತಾರೆ. ಚಿಕ್ಕ ಮಗ ಒಟ್ಟು ಸೇರ್ಕೊಂಡು.
ಈಗ ಎಂತ ಹೇಳ್ದು ಗೊತ್ತಾ? ಅಕ್ಷತಾ ಹೇಳ, ಅಕ್ಷತಾ ಏಳ್ಸ್ಲಾ.
ಹೌದು, ನಾನು ಹಿಂಗೆ ಹಿಂಗೆ ಹೇಳ್ತಿರ್ತಾರ. ಇವ್ರು ಎದ್ಕೊಂಡು ರೆಡಿ ಮಾಡ್ಕೊಂಡ್ಲ ಅನ್ಕೊಂಡು ಹೇಳ್ತಿದ್ದಿಲ್ಲ, ಅವಳು ಹಂಗೆ ಹಿಂಗೆ ಅಂತೇಳಿ ಹೇಳ್ತಿರ್ತಾರ. ನಾನು ಬೆಳಗ್ಗೆ ಎದ್ದು ಎಷ್ಟು ಕೆಲಸ ಮಾಡ್ಕೊಂಡು ಇಡ್ಲಿ ಎಲ್ಲ ಮಾಡಿದೆ ಮತ್ತೆ ಸಾಲ ಅನ್ಕೊಂಡು ಹೇಳಿ ಬೆಳಗ್ಗೆ ಎದ್ದು ಇಡ್ಲಿ ಕಡ್ದು ಇಡ್ಲಿ ಮಾಡ್ಕಂತೇಳಿ ಹೇಳಿ ಆರ್ಡ್ರ್ ಮಾಡಿ ಮನ್ಕೊಂಡಿದ್ದು ನನ್ನಮ್ಮ. ನಾ ಇವ್ರು ಬೆಳಗ್ಗೆ ಎತ್ಕೊಂಡು ಬೈಸ್ಕೊಂಬೇಡ, ನಾನು ಯಾತ್ರೆಗೆ ಬೇರೆ ಹೊರಟ್ಕೊಂಡಿದ್ದು, ಬೆಳಗ್ಗೆ ಬೆಳಗ್ಗೆ ಎತ್ಕೊಂಡು ಬೈಸ್ಕೊಂಬೇಡ ಅನ್ಕೊಂಡು ಬೆಳಗ್ಗೆ ಎದ್ದೋಳೆ ಇಡ್ಲಿ ಎಲ್ಲ ರೆಡಿ ಮಾಡಿದೆ ನಾನು. ಹೆಂಗೆ ಒಂದು ಇಡ್ಲಿ ತಿನ್ನಿತ್ತೋ ಇಡ್ಲಿ ಗೊತ್ತಿಲ್ಲ.
ಕಷ್ಟ ಆದಿತ್ತು ಅದೇ.
ಹಾ, ನೀನ್ ನಡಿ, ನೀನ್ ನಡಿ.
ಶಬರಿಮಲೆ, ತಿರುಪತಿ.
ನೀನ್ ನಡಿ ಮಾರಾಯ. ಅಲ್ಲ ಇಟ್ಕೊಂಡು ಕೂಗ್ತೆ, ಏಯ್ ಬನ್ನಿಯ ಬನ್ನಿಯ. ಗೊತ್ತಾ ನಮ್ ಗುರಿ ಈಗ ಅವರನ್ನ ದಾಟಿ ಮುಂದೆ ಹಾಕುದ. ಯಪ್ಪ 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 ರಾಮ.
Go slow.
ಅದೇ ಪಾದಾಚಾರಿಗಳಿಗೆ ಪ್ರಥಮ ಆದ್ಯತೆ ರೋಡ್ ಮೇಲೆ. ಇದ್ರಂಗ ಹೊಪ್ಪರಿಗಲ್ಲ ಅದು ಆ ನಮೂನಿ ಹೊತ್ತಿದ್ದವ. ತಕೊಂಡಿದ್ದೇವೆ ನಿನ್ನನ್ನು ಮುಂದಾಕಿ, ನಿನ್ನನ್ನು ಹಿಂದಾಕಿ ನಾವು ಮುಂದೆ ಹೋಗಿ ಹೋಗ್ತೇವೆ. ಓಡ್ದಾದ್ರೂ ಅಡ್ಡಿಲ್ಲ. ನನ್ನ ತಂಗಿ ಕಾಲು ನೋವು ಮಾಡ್ಕೊಂಡೆಲ್ಲ ಓಡ್ತಿದ್ದಾಳೆ. ಅಂತ ಎಂತು ಲತಾ ಶರಣನ್ನ ಕನೆಕ್ಟ್ ಆಯ್ತು. ಸ್ವಾತಿ ಅಕ್ಕ ಇಲ್ಲೇ ಇದ್ದಾಳೆ. ಹಾಯ್ ಮಡೆ. ಶರಣ್ ಇಲ್ಲೇ ಇದ್ದಾನೆ. ಇವ್ರು ನೋಡಿ ನನ್ನ ಅಮ್ಮನ ಅಕ್ಕ,
ಹಾಯ್.
ಇವರು ಇಲ್ಲಿದ್ದಾರೆ. ನಮ್ಮಮ್ಮ, ನನ್ನಮ್ಮನೇ ಮುಂದೆ ಈಗ. ನಾವು ಅಲ್ಲಿ ಇಲ್ಲಿ ಬೇಲಿ ಹಾರ್ಕೊಂಡು ಅದು ಇದು ತಪ್ಪ ತಿಂಗೆ ಬೆಳಗಾಯ್ತು. ಆದ್ರೂ ನಾವು ಇವರನ್ನು ಕನೆಕ್ಟ್ ಮಾಡಿದ್ದೇವೆ, ಅದು ದೊಡ್ಡ ವಿಷಯ. ನೀವು ಬೈಲ್ ಮೇಲೆ ಯಾರು ನಡ್ಕೊಂಡು ಬರ್ತೀರಿ ಮಾರೆ, ವಾರಕ್ಕೊಂದ್ಸಲ ಬೈಲ್ ಮೇಲೆ ನಡ್ಕೊಂಡು ಬರ್ತೀರಿ ಅಲ್ಲ.
ನೀವು ಒಪ್ಪು ಹೊರಟದ್ ನಿಧಾನ
ಈ ವರ್ಷ ಕಾಣಿ, ಈ ವರ್ಷ ನೀವು ನಡೆದದ್ದ ವಿಡಿಯೋದಂಗ್ ಬರ್ತಿತ್ತ, ನೀವು ನಮ್ಮ ಚಾನಲ್ ಹಂಗ್ ಬರ್ತಿದ್ರಿ. ಗಾರ್ಡನ್ ಮದುವೆಗೆಲ್ಲ ಕಳಿಸಿ. ದೇವಸ್ಥಾನಕ್ಕೆ ಹೋಯಾಯ್ತಾ? ನಮ್ಮ ಒನ್ ಬ್ಯಾಚ್ ಅಂದ್ರೆ ಇವ್ರ ಮನೆಯವರು ದೇವಸ್ಥಾನಕ್ಕೆ ಹೋಯಾಯ್ತಂತೆ. ನಾವಿನ್ನು ಮಂದರ್ತಿಗೂ ಬರಲ್ಲ, ಇನ್ನು ನಾವು ಇನ್ನು ಮಂದರ್ತಿಗೂ ಬರಲ್ಲ, ನಾವು ಅಷ್ಟೇ ಹಿಂದಿದ್ದೇವೆ. 2 ಕಿಲೋಮೀಟರ್ ಇದೆಯಾ ಇನ್ನು? ನೀ ಅದನ್ನೊಂದು ಹೇಳ್ಬಾರ್ದಿತ್ತು ನನಗೆ, ಆದ್ರೂ ನೀ ಹೇಳ್ದೆ. ಅಯ್ಯಬ್ಬ, ಸಾಕು ಸಾಕಾಗೋಯ್ತಾ. ಈಗ ಕಾಣಿ ಸೂರ್ಯ ತುಂಬ ಮೇಲೆ ಬಂದಿದ್ದಾನೆ.
ನೋಡೋರೆಲ್ಲ ಇವ್ರು ಓಡೋರು ಇಲ್ಲಿದ್ರು.
ಕಮಲದ ಕಣ್ಣವಳೆ, ಕಮಲದ ಮೊಗದವಳೆ, ಕಮಲವ ಕೈಯಲ್ಲಿ ಹಿಡಿದವಳೆ.
ಸಂಜು ಪೂಜಾರ್ ಹೆಂಡತಿ ಲಲಿತಾ ಹಿಡಿದವರು.
ಕಮಲನಾಭನ ಹೃದಯ ಕಮಲದಲ್ಲಿ ನಿಂತವಳೆ, ಕಮಲಿನಿ ಕರ ಮುಗಿವೆ ಭಾಮ, ಪೂಜೆಯ ಸ್ವೀಕರಿಸೆ ದಯ ಮಾಡಿಸಮ್ಮ.
ಸತ್ಯಕ್ಕಂದ ಏನಾದ್ರು ಇತ್ತ ಹಾಡು?
ಕಾವೇರಿ ನೀರ, ಕಾವೇರಿ ನೀರ.
ಕಾವೇರಿ ನೀರಲ್ಲ, ನಮ್ಮನೆ ಬಾಟ್ಲಿ.
ಅಭಿಷೇಕಕ್ಕಾಗಿ ನಿನಗಾಗಿ ನಾ ತಂದೆ ನಮ್ಮ.
ನಮ್ಮನೆ ಬಾವಿ ನೀರು. ಅದನ್ನ ಹಾಕ್ರೆ ಬೆಸ್ತ್ರ ಬೆಟ್ರು.
ತಂಪನ್ನು ಚೆಲ್ಲು ಮನಂಗಿತ್ತ ಆ ಸಲ ತಗೊಂಡು ಬಂದದ್ದ. ತಂಪನ್ನು ಚೆಲ್ಲು.
ಆ ಸಲ ಅಂದ್ರೆ 5 ವರ್ಷ, 4 ವರ್ಷನ?
ಹೂಮಾಲೆ ಕಟ್ಟಿರುವೆ ನಮ್ಮ.
ಸುಳ್ಳು, ಇದನ್ನ ನಾನ್ ತಂದದ್ದು.
ಅಲ್ಲಿದೆ, ಇಲ್ಲಿದೆ, ಇಲ್ಲಿದೆ.
ಅದು ನಾನೇ ಕೊಯ್ದದ್ದು.
ಸಾಂಗ್ ಹೇಳ್ತಿದ್ದೆ ನಿಂಗೆ.
ಅಯ್ಯ, ಈ ಅಮ್ಮನು ಕೊಯ್ಕೊಂಡಿರ ಕೆಲವು ಇಲ್ಲಿ ಕಾಣ.
ಹೌದು.
ನಾವು ನಿನ್ನನ್ನು ಕ್ರಾಸ್ ಮಾಡಿ ಆಗಿದೆ. ನಾವು ತುಂಬಾ ಮುಂದಿದ್ದೇವೆ. ನೀವು ಇನ್ನೂ ಅಲ್ತರಂಗಿದ್ರೆ ನಾವು ಮಂದಾರ್ತಿಗೆ ಬಂತು. ಅದೇ ಶ್ರೀ ಕ್ಷೇತ್ರ ಮಂದಾರ್ತಿ ಹೋಗೋ ರೋಡು. ನಾವು ಮಂದಾರ್ತಿ ರೋಡಿಗೆ ಕನೆಕ್ಟ್ ಆಯಿತು. ಇನ್ನು ಸ್ವಲ್ಪವೇ ದೂರ. ಆ ಹೆಣ್ಕಣ ಅಯ್ಯೋ ಹಾತೆ ಗೊತ್ತಾ ಇಲ್ಲ ಬರೀ. ಅವಳು ಸುಮಾರು ಅವಳು ಎಂತ ಗೊತ್ತಮ್ಮ, ಅವಳು ಕಾಂಪಿಟೇಷನ್ ಮೇಲೆ ಹಾಕಿದ್ದಾಳ. ರಾಜು ಒಟ್ಟಿಗೆ ಕಾಂಪಿಟೇಷನ್ ಮಾಡಿ ನಂಗೆ ಅದು ನೆನಪಾಯ್ತು ಈಗ. ಅವರಿಬ್ರು ಕಾಂಪಿಟೇಷನ್ ಮಾಡ್ಕೊಂಡು ಸುಮಾರು ಮುಂದೆ, ನಮ್ಮಿಂದ 200 ಮೀಟ್ರ್ ಮುಂದಿದ್ರು ಅವ್ರು ಸಾಧಾರಣ. ಇಲ್ಲ, ಇನ್ಮೇಲೆ ನಡೀತಿದ್ರು. ಅಷ್ಟು ನಮಗೆ ಕಾಲೆಲ್ಲ ಇದಾತಿತ್ತು.